ಆಕಳ ಮನುಷ್ಯನಿಗೆ ಹೇಳ್ತೈತಿ, ಮನುಷ್ಯನೇ ನೀನು ನನ್ನ ತಟ್ಟಿಯೊಳಗೆ ನೀನುಂಡು ಮೊಸರಿ ನೀರು ಹಾಕಿರಬಹುದು, ಆದ್ರೆ ನಾನು ನಿನ್ನ ತಟ್ಟಿಯೊಳಗೆ ನೀನು ಪೂಜಿಸುವ ದೇವನಿಗೆ ಅಭಿಷೇಕ ಮಾಡಬೇಕಂತ ಅಮೃತದ ಹಾಲು ಕೊಡ್ತೀನಂತ ಆಕಳ ಮನುಷ್ಯನಿಗೆ. ಭೂಮಿ ತಾಯಿಯ ಉಡಿಯೊಳಗೆ ನಾನು ಹಾಕಿದ್ದು ನನ್ನ ಮನೆಯೊಳಗಿನ ಕಸವನ್ನು ತಗೊಂಡು ಹೋಗಿ ನಾನು ಭೂಮಿ ತಾಯಿಗೆ ಹಾಕಿದ್ದು ನನ್ನ ಮನೆ ಕಸ, ಆದ್ರೆ ನನಗಕಿ ಕೊಟ್ಟಿದ್ದು ಕಬ್ಬಿನ ರಸ. ಇದು ಭೂಮಿಯ ವಿಶೇಷತೆ. ಭೂಮಿ ಇಂಥ ಅದ್ಭುತ ಭೂಮಿಯೊಳಗ ದೇವರಿಷ್ಟೆಲ್ಲ ಕೊಟ್ಟಿರುವ ಈ ಅದ್ಭುತ ಜಗತ್ತು ಮತ್ತೊಂದು ಜೀವನ ಕೊಟ್ಟು ಕಣ್ಣ, ಕೈಯ, ಕಾಲ, ಇಂದ್ರಿಯಗಳು, ಇದೊಂದು ಸುಂದರವಾದ ದೇಹ, ಇದರೊಳಗೊಂದು ಅದ್ಭುತವಾದ ಮನಸ್ಸನ್ನಿಟ್ಟು ಈ ಜಗತ್ತನ್ನು ಅನುಭವಿಸುವಂತ ಕಳಸದ ದೇವರು ನಮಗೆ. ಆದ್ರೆ ನಮಗೆ ಅನುಭವಿಸಕ್ ಬರುವಂದಷ್ಟ. ಇಷ್ಟೆಲ್ಲ ಇದ್ರೂ ಸಹಿತ ನಮ್ಮ ಗೊಣಗಾಟ ತಪ್ಪಲಿಲ್ಲ ಮನುಷ್ಯ. ಎದ್ದು ಕೂಡಲೇ ಕೇಳ್ರಿ ನೀವು ಮನ್ಯಾಗ ಇವತ್ತಿಗೂ ರಾಗ ಏನಂದ್ರೆ ಸುಮ್ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡಿ ದೇವ್ರ. ಎದ್ದು ಕೂಡಲೇ ಎದ್ದು ಕೂಡಲೇ ನಾವೇನಂತೀವಿ, ಸುಮ್ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡಿ ದೇವ್ರು. ಅಲ್ಲ ತೆಗಿ ಅಂತ ಯಾರಂದಾರಪ್ಪ, ನೀನು ಮುಚ್ಚಿಬಿಟ್ಟಿದ್ರೆ ಮುಗಿತಿತ್ತ, ತೆಗಿ ಅಂತ ಯಾರಂದಾರ? ಇಲ್ಲ, ದೇವ್ರು ಕರ್ಕೊಂಡು ಬಿಡ್ಬೇಕು ನೋಡ್ರಿ ನಮಗೆ. ಸುಮ್ಮನೆ ಇದನ್ನ ನೋಡಕ್ಕಾಗೋದಿಲ್ಲ, ದೇವ್ರು ಕರ್ಕೋಬೇಕಲ್ಲ. ಬೇಕಂದ್ರೆ ನೀವು ಹೋಗ್ಬೇಕಪ್ಪ, ಅವ ಯಾಕೆ ಕರ್ಕೋಬೇಕು? ಇವ್ರೇನು ಈ ಮಂದಿ ಐತಲ್ಲ, ಇವ್ರು ಹೋಗೋರೆಲ್ಲ ಮಕ್ಳಿದ್ದವ್ರನ್ನ ಕಳ್ಸೋರು ಇವ್ರೆಲ್ಲ. ಇವ್ರೇನು ಹೋಗ್ತಾರೆ? ಏನು ಬೆಳಿಗ್ಗೆ ಎದ್ದು ತಲೆ ಕೈ ಹಚ್ಕೊಂಡು ಕುಂತ ಅಂದ್ರೆ ಏನು ಇಡೀ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲೆ ವರ್ಷರಪ್ಪ ಅನ್ನುವಂಗೆ ತಲೆ ಕೈ ಹಚ್ಕೊಂಡು ಕುಂತಿರ್ತಾನೆ. ಏನು ಬದುಕಾಕ ಬರುವಂತ ನಿಸರ್ಗ ಎಷ್ಟು ಅದ್ಭುತವಾಗಿ ಬದುಕ್ತೈತೆ ಅಂದ್ರೆ ನೀವು ನೋಡಿ, ಜೇನು ಹುಳುಗಳನ್ನು ನೋಡಿ. ಜೇನು ಹುಳ ಒಂದು ಒಂದು ಟೊಂಗೆಯಲ್ಲಿ ಒಂದು ಜೇನು ಹುಳುಗಳು ಜೇನು ಗೂಡು ಕಟ್ಟಿತ್ತು. ಒಬ್ಬ ಮನುಷ್ಯ ಬಂದು ಆ ಜೇನು ಹುಳುಗಳನ್ನು ಬಿಡಿಸ್ದ. ಆ ಜೇನು ಹುಳುಗಳು ಹೋಗಿ ಮತ್ತೊಂದು ಆ ಗಿಡದ ಮತ್ತೊಂದು ಟಂಗಿಗೆ ಕುಂತು. ಅಲ್ಲಿ ಮತ್ತೆ ಮನುಷ್ಯ ಬಂದು ಮತ್ತೆ ಬಿಡಿಸ್ದ. ಆ ಹುಳುಗಳು ಹೋಗಿ ಮತ್ತೊಂದು ಟಂಗಿಗೆ ಕುಂತು. ಮತ್ತೆ ಅಲ್ಲಿಯೂ ಬಿಡಿಸಿದ ಮನುಷ್ಯ, ಆ ಹುಳುಗಳು ಹೋಗಿ ಇನ್ನೊಂದು ಗಿಡದ ಟೊಂಗೆಗೆ ಕುಂತು. ಆ ಗಿಡ ಜೇನು ಹುಳುಗಳಿಗೆ ಕೇಳ್ತದಲ್ಲ, ಈ ಮನುಷ್ಯ ಇಷ್ಟು ಸಲ ತ್ರಾಸ ಕೊಟ್ಟ ನಿನಗೆ, ನೀ ಎಲ್ಲೆಲ್ಲಿ ಕುಂತಿ ಅಲ್ಲೆಲ್ಲಿ ಬಂದು ಬಿಡಿಸ್ಯಾನ, ತಾನ ತಿಂದ. ನೀ ಈ ಟೊಂಗಿಯೊಳಗೆ ಕುಂತಿ ಅಲ್ಲಿ ಬಂದು ಬಿಡಿಸ್ದ ತಿಂದ, ಆ ಟೊಂಗಿಯೊಳಗೆ ಕುಂತಿ ಅಲ್ಲಿ ಬಂದು ಬಿಡಿಸ್ದ ತಿಂದ. ಇಷ್ಟು ತ್ರಾಸ ಕೊಟ್ಟಾನ, ಬಿಡಿಸಿದ ನೀ ಇಟ್ಟು ಜೇನೆಲ್ಲ ತಾನ ಕಸ್ಕೊಂಡು ತಿಂದಾನ, ನೀ ಜೇನ್ ಇಡಕರ ಯಾಕೆ ಹೋಗ್ತಿ? ಗಿಡ ಜೇನು ಹುಳುಗಳಿಗೆ ಕೇಳ್ತಿ. ಅವಾಗ ಜೇನು ಹುಳುಗಳು ಗಿಡಕ್ಕೆ ಹೇಳ್ತಾವ, ನೋಡು ಸ್ನೇಹಿತನೇ, ಈ ಮನುಷ್ಯ ಅದಾನಲ್ಲ, ನಾ ಈ ಗಿಡದಾಗಿಟ್ಟೆ ಅಲ್ಲಿ ಜೇನು ಕಸ್ಕೊಂಡ, ಆ ಗಿಡದ ಟೊಂಗೆಯೊಳಗಿಟ್ಟೆ ಅಲ್ಲಿ ಜೇನು ಕಸ್ಕೊಂಡ. ಈ ಮನುಷ್ಯನಿಗೆ ನಾನಿಡುವ ಜೇನು ಕಸುಗಳು ಬರ ಕಸುಗೊಳ್ಳುವ ಶಕ್ತಿ ಇದೇನೆ ಹೊರತು ದೇವರು ನನ್ನೊಳಗೆ ಜೇನಿಡುವ ಕಲ ಇಟ್ಟನಲ್ಲ, ಅದನ್ನು ಕಸುಗೊಳ್ಳುವ ಸಾಮರ್ಥ್ಯ ಮನುಷ್ಯ. ಈಗ ಕಸುಗೊಂತಿರಬೇಕು, ಮತ್ತೆ ನಾ ಈ ಜಗತ್ತನ್ನ ಮಧುಮಯಗೊಳಿಸ್ತಿರ್ಬೇಕು, ಇದು ಜೀವನ ಅಂತ ಸುಮನ ನಿಸರ್ಗ ಹೇಳಿಕೆ. ಅದಕ್ಕೆ ಮನುಷ್ಯ ಜೀವನವನ್ನ ದೇವರೇನು ಜಗತ್ತು ಕೊಟ್ಟಾನ, ಸಣ್ಣ ಪುಟ್ಟ ಸಮಸ್ಯೆಗಳ ಮಧ್ಯದಲ್ಲಿ ಜೀವನವನ್ನು ಕಟ್ಟಿಕೊಳ್ಳುವುದನ್ನು ಕಲಿಬೇಕು. ಎಲ್ಲ ಸಂಸಾರ ಅಂದ ಮೇಲೆ, ಪ್ರಪಂಚ ಅಂದ ಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುವುದೇ, ತೊಂದರೆಗಳಿರುವುದೇ, ಕಷ್ಟಗಳಿರುವುದೇ, ಚಿಂತೆಗಳಿರುವುದೇ. ಇದರ ಮಧ್ಯದೊಳಗ ಇದರ ಮಧ್ಯದಲ್ಲಿ ಒಂದು ಸುಂದರವಾದ ಜೀವನವನ್ನು ಮನುಷ್ಯ ಹೇಗೆ ಕಟ್ಟಿಕೊಳ್ಳುವುದು? ಪ್ರಪಂಚ ಅಂದ ಮೇಲೆ ಸ್ವಲ್ಪ ಕಷ್ಟಗಳು ಬರುವುದಲ್ಲ. ಯಾವ ಸಂಸಾರ ಅಂದ್ರನ ಅದು ವಿಷಮ ಸಂಸಾರ ಅಂತ ಕರೀತಾರೆ ಅದಕ್ಕೆ. ನಿಜಗುಣ ಸಮ ಇರುವುದಿಲ್ಲ, ನಾ ಅನ್ಕೊಂಡಂಗೆ ಇರುವುದಿಲ್ಲ, ಸ್ವಲ್ಪ ಹೆಚ್ಚ ಒಂದು ಸ್ವಲ್ಪ ಕಡಿಮೆ. ನಾ ಅನ್ಕೊಂಡಂಗೆ ಇರುವುದಿಲ್ಲ, ಅದೇ ಸಂಸಾರ. ನನ್ನ ಇಚ್ಛೆಯಂತೆ ನಡೆಯುವುದಿಲ್ಲ, ಅದೇ ಸಂಸಾರ. ಹೆಂಡತಿ ಗಂಡನಿಗೆ ಕೇಳಿದಂತ, ಅಲ್ಲ ನಾನು ತವ್ರ ಮನೆಗೆ ಹೋಗ್ತೀನಲ್ಲ, ತವ್ರ ಮನೆಗೆ ಹೋದಾಗ ಮತ್ತೆ ನೀವು ಅಡುಗೆ ಗಿಡಿಗೆ ಮಾಡ್ಕೋಬೇಕು, ಮತ್ತು ನಿಮಗೆ ಕಷ್ಟ ಅನಿಸೋದಿಲ್ಲ. ಅವ ಗಂಡಂದ, ಏನಿಲ್ತೋ ಏನಿಲ್ಲ ಅಂದ. ಅಲ್ಲ ಮತ್ತು ನಾ ದೀಪಾವಳಿಗೊಮ್ಮೆ ಹೋಗ್ತೀನಿ, ಯುಗಾದಿಗೊಮ್ಮೆ ಹೋಗ್ತೀನಿ, ಪಂಚಮಿಗೊಮ್ಮೆ ಹೋಗ್ತೀನಿ, ಮತ್ತು ಅವಾಗ ನಿಮಗೆ ಯಾವಾಗ ತ್ರಾಸು ಭಾಳ ಅನ್ನಿಸ್ತೈತಿ? ಏನು ನಾಗರ ಪಂಚಮಿಗೆ ಹೋದಾಗ ಅನ್ನಿಸ್ತೈತೋ, ಏನು ದೀಪಾವಳಿಗೆ ಹೋದಾಗ ಅನ್ನಿಸ್ತೈತೋ, ಏನು ಉಗಾದಿಗೆ ಹೋದಾಗ ಅನ್ನಿಸ್ತೈತೋ? ಅವಾಗ ಗಂಡಂದ, ಏನು ಅನಿಸ್ತದೆ, ಏನು ಅನಿಸೋದಿಲ್ಲ, ನೀವು ಹೋಗಂದ. ಇಲ್ಲ ನೀವು ಹೇಳಬೇಕು, ನಿಮಗೆ ಅಡುಗೆ ಮಾಡೋರು ಯಾರು ಇಷ್ಟ, ಮನ್ಯಾಗ ಯಾರು ಇರೋದಿಲ್ಲ, ಕಷ್ಟ ಅಂತೂ ಅನಿಸೋದಲ್ಲ ಸಂಸಾರ. ಏನು ನಾನು ನಾಗರ ಪಂಚಮಿಗೆ ಊರಿಗೆ ಹೋದಾಗ ಭಾಳ ಕಷ್ಟ ಅನ್ನಿಸ್ತೈತು, ಏನು ಯುಗಾದಿಗೆ ಹೋದಾಗ ಕಷ್ಟ ಅನ್ನಿಸ್ತೈತು, ಏನು ದೀಪಾವಳಿಗೆ ಹೋದಾಗ ಕಷ್ಟ ಅನ್ನಿಸ್ತೈತು? ಇಷ್ಟು ಸಲ ತವ್ರ ಮನೆಗಂತೂ ಹೋಗಕ್ಕೆ ನಾನು, ನಾ ಯಾವಾಗ ಹೋದಾಗ ಕಷ್ಟ ಅನ್ನಿಸ್ತೈತಿ? ಅವಾಗ ಗಂಡ ಅಂದ, ನೀ ದೀಪಾವಳಿಗೆ ಹೋದಾಗೂ ಕಷ್ಟ ಅನಿಸೋದಿಲ್ಲ, ಉಗಾದಿಗೆ ಹೋದಾಗೂ ಕಷ್ಟ ಅನಿಸೋದಿಲ್ಲ, ನಾಗರ ಪಂಚಮಿಗೆ ಹೋದಾಗೂ ನನಗೇನು ಕಷ್ಟ ಅನಿಸಿಲ್ಲ, ಅಲ್ಲಿಗೆ ಹೋಗಿಂದ ಬರ್ತಿ ಅಂತೇನು ಫೋನ್ ಹಚ್ತಿಲ್ಲ, ಅವಾಗ ತಾಪ ಶುರು ಆಗುತ್ತೆ. ಅವಾಗ ಏನು ಕಷ್ಟ ಆಗುತ್ತಾ ಅದು ತಾಪ ಅವಾಗಿಂದ ಶುರುವಾಗುತ್ತೆ. ಪ್ರಪಂಚ ಅಂದ ಮೇಲೆ, ಸಂಸಾರ ಅಂದ ಮೇಲೆ ಹೆಚ್ಚು ಕಡಿಮೆ ಇರುವುದು, ಚಿಂತೆಗಳು ಇರೋದು, ನೋವುಗಳಿರೋದೆ, ನಿರಾಶೆಗಳಿರುದೆ, ಸೋಲು ಇರುದೆ. ಇದರ ಮಧ್ಯದಲ್ಲಿ ಹೊಸ ಜೀವನವನ್ನು ಕಟ್ಟಿಕೊಳ್ಳಬೇಕು ಮನುಷ್ಯ.